ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Kannadathi Shilpa YouTube channel. So ಇವತ್ತಿನ ಈ ತರಗತಿಯಲ್ಲಿ ಸಾಮಾನ್ಯ ಜ್ಞಾನ ವಿಭಾಗದಲ್ಲಿ ಬರುವಂತಹ ಪ್ರಮುಖ 25 ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಈ ತರಗತಿ ಮುಂಬರುವಂತಹ HSTR ಹಾಗೂ GPSTR ಪರೀಕ್ಷೆಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡ್ತಾ ಹೋಗಿ. ಇಂದಿನ ಈ ತರಗತಿಯ ಮೊದಲ ಪ್ರಶ್ನೆ, ಆಯುರ್ವೇದ ಶಾಸ್ತ್ರದ ಪಿತಾಮಹ ಯಾರು? ಆಯುರ್ವೇದ ಶಾಸ್ತ್ರದ ಪಿತಾಮಹ ಯಾರು? ಚರಕ, ಸುಶ್ರುತ, ಆರ್ಯಭಟ, ಪತಂಜಲಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಚರಕ. ಆಯುರ್ವೇದ ಶಾಸ್ತ್ರದ ಪಿತಾಮಹ ಯಾರು ಅಂದ್ರೆ ಚರಕ. ಈ ಚರಕನು ಚರಕ ಸಂಹಿತೆ ಅನ್ನುವಂತಹ ಕೃತಿಯನ್ನ ಬರೆದಿದ್ದಾನೆ. ಇನ್ನು ಆಪ್ಷನ್ 2 ಇದೆ ಸುಶ್ರುತ. ಸೊ ಈ ಸುಶ್ರುತ ಅನ್ನುವಂತನು ಸುಶ್ರುತ ಸಂಹಿತೆ ಅನ್ನುವಂತಹ ಕೃತಿಯನ್ನ ಬರೆದಿದ್ದಾನೆ. ಇನ್ನು ಆಪ್ಷನ್ 3 ಆರ್ಯಭಟ. ಈ ಆರ್ಯಭಟ ಅನ್ನುವಂತಹ ವ್ಯಕ್ತಿಯು ಆರ್ಯಭಟಿಯಂ ಎಂಬಂತಹ ಕೃತಿಯನ್ನ ಬರೆದಿದ್ದಾನೆ. ಇನ್ನು ಪತಂಜಲಿಯನ್ನ ನಾವು ಯೋಗದ ಪಿತಾಮಹ ಅಂತ ಹೇಳಿ ಕರಿತೀವಿ. ಸೊ ಆಯುರ್ವೇದ ಶಾಸ್ತ್ರದ ಪಿತಾಮಹ ಯಾರು ಅಂದ್ರೆ ಚರಕ. ಈ ಚರಕ ಚರಕ ಸಂಹಿತೆ ಅನ್ನುವಂತಹ ಕೃತಿಯನ್ನ ಬರೆದಿದ್ದಾನೆ. ಇನ್ನು ಸುಶ್ರುತ ಅನ್ನುವಂತನು ಸುಶ್ರುತ ಸಂಹಿತೆ ಅನ್ನುವಂತಹ ಕೃತಿಯನ್ನ ಬರೆದಿದ್ದಾನೆ. ಇನ್ನು ಆರ್ಯಭಟ ಆರ್ಯಭಟಿಯಂ ಎಂಬಂತಹ ಕೃತಿಯನ್ನ ಬರೆದಿದ್ದಾನೆ. ಇನ್ನು ಯೋಗದ ಪಿತಾಮಹ ಪತಂಜಲಿಯಾಗಿದ್ದಾನೆ. ಎರಡನೇ ಪ್ರಶ್ನೆ, ಸೌರಮಂಡಲದಲ್ಲಿನ ಎರಡನೇ ದೊಡ್ಡ ಗ್ರಹದ ದ್ರವ್ಯ ಸಾಂದ್ರತೆ. ಆಪ್ಷನ್ ನೋಡೋದಾದ್ರೆ ತುಂಬಾ ಕಡಿಮೆ, ನೀರಿನ ಸಾಂದ್ರತೆಗೆ ಸಮ, ಗರಿಷ್ಠ, ಭೂಗ್ರಹಕ್ಕೆ ಸಮ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 1 ತುಂಬಾ ಕಡಿಮೆ. ಸೌರಮಂಡಲದಲ್ಲಿನ ಎರಡನೇ ದೊಡ್ಡ ಗ್ರಹದ ದ್ರವ್ಯ ಸಾಂದ್ರತೆ ಹೇಗಿರುತ್ತೆ ಅಂದ್ರೆ ತುಂಬಾ ಕಡಿಮೆ ಆಗಿರುತ್ತೆ. ಮೊದಲನೇದಾಗಿ ಸೌರಮಂಡಲದ ಎರಡನೇ ದೊಡ್ಡ ಗ್ರಹ ಯಾವುದು ಅಂದ್ರೆ ಶನಿ ಗ್ರಹ ಅಂತ ಹೇಳಿ ಕರಿತೀವಿ. ಸೊ ಸೌರಮಂಡಲದಲ್ಲಿನ ಎರಡನೇ ದೊಡ್ಡ ಗ್ರಹ ಯಾವುದು ಅಂದ್ರೆ ಶನಿ ಗ್ರಹ. ಮೊದಲನೇ ದೊಡ್ಡ ಗ್ರಹ ಯಾವುದು ಅಂದ್ರೆ ಗುರು ಗ್ರಹ. ಸೊ ಈ ಶನಿ ಗ್ರಹದಲ್ಲಿ ದ್ರವ್ಯ ಸಾಂದ್ರತೆ ತುಂಬಾ ಕಡಿಮೆ ಇರುತ್ತದೆ. ಎಷ್ಟು ಇರುತ್ತದೆ ಅಂದ್ರೆ 0.6 ಅಷ್ಟು ಆಗಿರುತ್ತದೆ. ಸೊ ಶನಿ ಗ್ರಹದಲ್ಲಿ ಸಾಂದ್ರತೆ ಎಷ್ಟು ಹೊಂದಿರುತ್ತದೆ ಅಂದ್ರೆ 0.6 ಆಗಿರುತ್ತದೆ. ಸೊ ಈ ಸಾಂದ್ರತೆ ಒಂದಕ್ಕಿಂತಲೂ ಹೆಚ್ಚಾಗಿದ್ದರೆ ನೀರಿನಲ್ಲಿ ಮುಳುಗುತ್ತದೆ. ಸೊ ಒಂದಕ್ಕಿಂತ ಹೆಚ್ಚಿತ್ತು ಅಂದ್ರೆ ಸಾಂದ್ರತೆ ಅದು ನೀರಿನಲ್ಲಿ ಮುಳುಗುತ್ತದೆ. ಆದರೆ ಶನಿ ಗ್ರಹದ ಸಾಂದ್ರತೆ 0.6 ಆಗಿರುವಂತಹ ಕಾರಣದಿಂದ ಈ ಗ್ರಹ ನೀರಿನಲ್ಲಿ ಮುಳುಗದೆ ತೇಲುತ್ತದೆ. ಸೊ ಇದು ಕೂಡ ತುಂಬಾ ಸಾರಿ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ. ನೀರಿನಲ್ಲಿ ತೇಲುವಂತಹ ಗ್ರಹ ಯಾವುದು ಅಂತೇಳಿ ತುಂಬಾ ಸಾರಿ ಬಂದಿದೆ. ಸೊ ನೀರಿನಲ್ಲಿ ತೇಲುವಂತಹ ಗ್ರಹ ಯಾವುದು ಅಂದ್ರೆ ಶನಿ ಗ್ರಹ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದರ ಸಾಂದ್ರತೆ 0.6 ಆಗಿರುವ ಕಾರಣದಿಂದ. ಸೊ ಈ ಗ್ರಹ ನೀರಿನಲ್ಲಿ ಮುಳುಗದೆ ತೇಲುತ್ತದೆ ಅಂದ್ರೆ ಇಲ್ಲಿ ಅಣುಗಳು ಯಾವ ರೀತಿಯಲ್ಲಿ ಜೋಡಣೆ ಆಗಿರ್ತವಂದ್ರೆ ಸೊ ಇಲ್ಲಿ ಅಣುಗಳು ತುಂಬಾ ಬಿಡಿ ಬಿಡಿಯಾಗಿರುತ್ತವೆ ಅಂತಾನೆ ಹೇಳ್ಬೋದು. ಇನ್ನು ಶನಿ ಗ್ರಹವು ಎರಡನೇ ಅತಿ ದೊಡ್ಡ ಗ್ರಹವಾಗಿದ್ದು ಅತಿ ಹೆಚ್ಚು ಉಪಗ್ರಹ ಹೊಂದಿದ ಅತ್ಯಂತ ಹಗುರವಾದ ಗ್ರಹ ಅಂತನೂ ಕೂಡ ಈ ಶನಿ ಗ್ರಹ ಹೆಗ್ಗಳಿಕೆಯನ್ನ ಪಡೆದುಕೊಂಡಿದೆ. ಸೊ ಅತಿ ಹೆಚ್ಚು ಉಪಗ್ರಹ ಹೊಂದಿದ ಅತ್ಯಂತ ಹಗುರವಾದ ಗ್ರಹ ಯಾವುದು ಅಂದ್ರೆ ಶನಿ ಗ್ರಹ. ಇನ್ನು ಈ ಶನಿ ಗ್ರಹದ ಇನ್ನೊಂದು ವಿಶೇಷತೆ ಅಂದ್ರೆ ಸೌರವ್ಯೂಹದಲ್ಲಿಯೇ ಅತ್ಯಂತ ಸುಂದರವಾದ ಗ್ರಹ ಯಾವುದು ಅಂದ್ರೆ ಕೂಡ ಈ ಶನಿ ಗ್ರಹ. ಯಾಕೆ ಅಂದ್ರೆ ಇದು ಸುಮಾರು 10,000ಕ್ಕಿಂತ ಹೆಚ್ಚು ಬಳೆಗಳನ್ನ ಹೊಂದಿದೆ. ಆದ್ದರಿಂದ ಉಂಗುರಗಳಿಂದಾದಂತಹ ವಿಶಿಷ್ಟ ಗ್ರಹ ಎಂಬ ಹೆಗ್ಗಳಿಕೆಗೂ ಕೂಡ ಈ ಶನಿ ಗ್ರಹ ಪಾತ್ರವನ್ನ ಹೊಂದಿದೆ. ಸೊ ಸೌರವ್ಯೂಹದ ಅತ್ಯಂತ ಎರಡನೇ ದೊಡ್ಡ ಗ್ರಹ ಯಾವುದು ಅಂದ್ರೆ ಶನಿ ಗ್ರಹ. ಹಾಗೂ ನೀರಿನಲ್ಲಿ ತೇಲುವಂತಹ ಗ್ರಹ ಯಾವುದು ಅಂದ್ರೆ ಶನಿ ಗ್ರಹ. ಹಾಗೂ ಸೌರವ್ಯೂಹದಲ್ಲೇ ಅತ್ಯಂತ ಸುಂದರವಾದ ಗ್ರಹ ಯಾವುದು ಅಂದ್ರೆ ಶನಿ ಗ್ರಹ. ಇನ್ನು ಬಳೆಗಳನ್ನ ಹೊಂದಿರುವಂತಹ ಗ್ರಹ ಯಾವುದು ಅಂದ್ರೆ ಶನಿ ಗ್ರಹ. ಇನ್ನು ಈ ಶನಿ ಗ್ರಹದ ಅತಿ ದೊಡ್ಡ ಉಪಗ್ರಹ ಯಾವುದು ಅಂದ್ರೆ ಟೈಟಾನ್. ಸೊ ಶನಿ ಗ್ರಹದ ಅತಿ ದೊಡ್ಡ ಉಪಗ್ರಹ ಯಾವುದು ಅನ್ನೋದು ತುಂಬಾ ಸಾರಿ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ. ಸೊ ಶನಿ ಗ್ರಹದ ಅತಿ ದೊಡ್ಡ ಉಪಗ್ರಹ ಯಾವುದು ಅಂದ್ರೆ ಟೈಟಾನ್ ಅಂತಾನೆ ನೋಡ್ಬೋದು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ನಮ್ಮ ಮೂಳೆಯಲ್ಲಿರುವ ಲೋಹೀಯ ಧಾತು ಯಾವುದು? ನಮ್ಮ ಮೂಳೆಯಲ್ಲಿರುವ ಲೋಹೀಯ ಧಾತು ಯಾವುದು? ಸೋಡಿಯಂ, ಕಬ್ಬಿಣ, ಕ್ಯಾಲ್ಸಿಯಂ, ಪೊಟ್ಯಾಸಿಯಂ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಕ್ಯಾಲ್ಸಿಯಂ. ಸೊ ನಮ್ಮ ಮೂಳೆಯಲ್ಲಿರುವಂತಹ ಲೋಹೀಯ ಧಾತು ಯಾವುದು ಅಂದ್ರೆ ಕ್ಯಾಲ್ಸಿಯಂ. ಈ ಕ್ಯಾಲ್ಸಿಯಂನ ಪಾತ್ರ ಏನು ಅಂದ್ರೆ ಮೂಳೆ ಮತ್ತು ಹಲ್ಲುಗಳಲ್ಲಿ ಮುಖ್ಯ ಘಟಕವಾಗಿ ಕಾರ್ಯನಿರ್ವಹಿಸುತ್ತದೆ ಅಂತಲೇ ಹೇಳ್ಬೋದು. ಸೊ ಈ ಕ್ಯಾಲ್ಸಿಯಂ ಮೂಳೆ ಮತ್ತು ಹಲ್ಲುಗಳಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಘಟಕವಾಗಿದೆ. ಇನ್ನು ರಕ್ತ ಹೆಪ್ಪುಗಟ್ಟುವಲ್ಲಿ ಪ್ರಮುಖ ಪಾತ್ರ ಕೂಡ ಈ ಕ್ಯಾಲ್ಸಿಯಂ ವಹಿಸುತ್ತದೆ. ಹಾಗೂ ಈ ಕ್ಯಾಲ್ಸಿಯಂನ ಇನ್ನೊಂದು ವಿಶೇಷತೆ ಏನು ಅಂದ್ರೆ ಹೃದಯದ ಸ್ನಾಯುಗಳು ಮತ್ತು ನರಗಳನ್ನು ಕ್ರಿಯಾಶೀಲವಾಗಿಡಲು ಕೂಡ ಈ ಕ್ಯಾಲ್ಸಿಯಂ ಸಹಕಾರಿಯಾಗಿದೆ. ಹಾಗೂ ಕ್ಯಾಲ್ಸಿಯಂನ ನ್ಯೂನತೆಯಿಂದ ಮಕ್ಕಳಲ್ಲಿ ರಿಕೆಟ್ಸ್ ಕಾಯಿಲೆ ಕಂಡುಬರುತ್ತದೆ. ಸೊ ಇದು ಕೂಡ ತುಂಬಾ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ. ಸೊ ಕ್ಯಾಲ್ಸಿಯಂನ ನ್ಯೂನತೆಯಿಂದ ಮಕ್ಕಳಲ್ಲಿ ಉಂಟಾಗುವಂತಹ ರೋಗ ಯಾವುದು ಅಂಥೇಳಿ ತುಂಬಾ ಸಾರಿ ಕೇಳಿರುವಂತಹ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಯಾವುದು ಅಂದ್ರೆ ರಿಕೆಟ್ಸ್. ಸೊ ಕ್ಯಾಲ್ಸಿಯಂನ ನ್ಯೂನತೆಯಿಂದ ಮಕ್ಕಳಲ್ಲಿ ರಿಕೆಟ್ಸ್ ಅನ್ನುವಂತಹ ಕಾಯಿಲೆ ಕಂಡು ಬರುತ್ತದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಬೈಜಿಕ ವಿದಳನ ಕ್ರಿಯೆ ಪ್ರಾರಂಭಿಸುವುದು. ಬೈಜಿಕ ವಿದಳನ ಕ್ರಿಯೆ ಪ್ರಾರಂಭಿಸುವುದು. ಆಪ್ಷನ್ ನೋಡೋದಾದ್ರೆ proton, neutron, electron, positron. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ನ್ಯೂಟ್ರಾನ್. ಸೊ ಬೈಜಿಕ ವಿದಳನ ಕ್ರಿಯೆ ಪ್ರಾರಂಭಿಸುವುದು ನ್ಯೂಟ್ರಾನ್ಗಳಲ್ಲಿ. ಸೊ ಬೈಜಿಕ ವಿದಳನ ಕ್ರಿಯೆ ಅಂದ್ರೇನು? ಸೊ ಬೈಜಿಕ ವಿದಳನ ಕ್ರಿಯೆ ಅಂದರೆ ಭಾರವಾದ ಪರಮಾಣುಗಳನ್ನು ಬೇರ್ಪಡಿಸುವ ಮೂಲಕ ಅಗಾಧ ಪ್ರಮಾಣದ ಶಕ್ತಿಯನ್ನು ಪಡೆಯಲಾಗುವಂತಹ ವಿದ್ಯಮಾನವನ್ನು ಬೈಜಿಕ ವಿದಳನ ಅಂಥೇಳಿ ಕರೆಯಲಾಗುತ್ತದೆ. ಫಾರ್ ಎಕ್ಸಾಂಪಲ್, ಭಾರವಾದ ಪರಮಾಣುಗಳು ಅಂದರೆ ಯುರೇನಿಯಂ, ಅಯೋಡಿನ್, ಸೀಸಿಯಂಗಳನ್ನು ನ್ಯೂಟ್ರಾನ್ಗಳಿಂದ ನಿಧಾನವಾಗಿ ತಾಡಿಸಿದಾಗ ವಿದಳನ ಕ್ರಿಯೆ ಉಂಟಾಗುತ್ತದೆ. ಸೊ ಇದರಿಂದ ಬೈಜಿಕ ವಿದಳನ ಕ್ರಿಯೆ ಪ್ರಾರಂಭಿಸಲಾಗುವುದು. ಹಾಗಾಗಿ ಬೈಜಿಕ ವಿದಳನ ಕ್ರಿಯೆ ಯಾವುದರಿಂದ ಪ್ರಾರಂಭಿಸಲಾಗುತ್ತದೆ ಅಂದರೆ ನ್ಯೂಟ್ರಾನ್ಗಳಿಂದ ಪ್ರಾರಂಭಿಸಲಾಗುತ್ತದೆ. ನೆಕ್ಸ್ಟು ಐದನೇ ಪ್ರಶ್ನೆ, ಶಬ್ದದ ವೇಗವು ಗರಿಷ್ಠವಾಗಿರುವುದು ಯಾವುದರಲ್ಲಿ ಅನ್ನೋದು ಪ್ರಶ್ನೆ ಇದೆ. ಸೊ ಆಪ್ಷನ್ ನೋಡೋದಾದರೆ ಗಾಳಿಯಲ್ಲಿ, ನೀರಿನಲ್ಲಿ, ಗಾಜಿನಲ್ಲಿ, ನಿರ್ವಾತದಲ್ಲಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಗಾಜಿನಲ್ಲಿ. ಸೊ ಶಬ್ದದ ವೇಗವು ಗರಿಷ್ಠವಾಗಿರುವುದು ಎಲ್ಲಿ ಅಂದರೆ ಗಾಜಿನಲ್ಲಿ. ಸೊ ಶಬ್ದವು ಯಾವ ವಸ್ತುವಿನ ಅಣುಗಳು ಒತ್ತೊತ್ತಾಗಿ ಇರುತ್ತದೆಯೋ ಆ ಮಾಧ್ಯಮದಲ್ಲಿ ಮತ್ತು ವಸ್ತುವಿನಲ್ಲಿ ಶಬ್ದವು ವೇಗವಾಗಿ ಚಲಿಸುತ್ತದೆ. ಸೊ ಯಾವ ಮಾಧ್ಯಮದಲ್ಲಿ ಅಣುಗಳು ಸ್ವಾತಂತ್ರ್ಯವಾಗಿರುತ್ತದೆಯೋ ಆ ಮಾಧ್ಯಮದಲ್ಲಿ ಶಬ್ದವು ನಿಧಾನವಾಗಿ ಚಲಿಸುತ್ತದೆ. ಸೊ ಶಬ್ದದ ವೇಗವು ಗರಿಷ್ಠವಾಗಿರುವುದು ಯಾವುದರಲ್ಲಿ ಅಂದರೆ ಗಾಜಿನಲ್ಲಿ. ಇದನ್ನು ಹೊರತುಪಡಿಸಿ ಶಬ್ದದ ವೇಗ ಅತಿ ಹೆಚ್ಚು ಹೊಂದಿರುವಂಥದ್ದು ಯಾವುದರಲ್ಲಿ ಅಂದರೆ ಉಕ್ಕಿನಲ್ಲಿ. ಸೊ ಆಪ್ಷನಲ್ಲಿ ಉಕ್ಕು ಅಂತ ಹೇಳಿ ಇತ್ತು ಅಂದರೆ ಖಂಡಿತವಾಗಿ ಆನ್ಸರ್ ಉಕ್ಕಿನಲ್ಲಿ ಅನ್ನೋದು ಡೆಫಿನೆಟ್ ಆಗಿ ಸರಿಯಾದ ಉತ್ತರವಾಗುತ್ತೆ. ಸೊ ಆಪ್ಷನ್ನಲ್ಲಿ ಉಕ್ಕು ಅಂತ ಹೇಳಿ ಕೊಟ್ಟಿದ್ದಿಲ್ಲ ಅಂದರೆ ಗಾಜು ಅನ್ನುವಂಥದ್ದು ಸರಿಯಾಗಿರುತ್ತದೆ. ಯಾಕೆಂದರೆ ಶಬ್ದದ ವೇಗವು ಗರಿಷ್ಠವಾಗಿರುವುದು ಉಕ್ಕಿನಲ್ಲಿ, ಅದನ್ನು ಹೊರತುಪಡಿಸಿ ಶಬ್ದದ ವೇಗವು ಗಾಜಿನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿರುತ್ತದೆ. ಇನ್ನು ನಿರ್ವಾತದಲ್ಲಿ ಶಬ್ದದ ವೇಗವು ಶೂನ್ಯವಾಗಿರುತ್ತದೆ. ಇನ್ನು ಶಬ್ದವು ಉಕ್ಕಿನ ಮೂಲಕ ವೇಗವಾಗಿ ಚಲಿಸುವುದರಿಂದ ಶಬ್ದವು ಉಕ್ಕಿನಲ್ಲಿ ಎಷ್ಟು ಪ್ರಮಾಣದಲ್ಲಿ ಹೊಂದಿರುತ್ತದೆ ಅಂದರೆ 5960 ಮೀಟರ್ ಪರ್ ಸೆಕೆಂಡ್ ಅಷ್ಟು ಉಕ್ಕಿನಲ್ಲಿ ಶಬ್ದದ ವೇಗವು ಹೊಂದಿರುತ್ತದೆ. ಹಾಗಾಗಿ ಶಬ್ದದ ವೇಗವು ಗರಿಷ್ಠವಾಗಿರುವುದು ಮೊದಲನೇದಾಗಿ ಉಕ್ಕಿನಲ್ಲಿ, ನಂತರ ಗಾಜಿನಲ್ಲಿ. ಇನ್ನು ನಿರ್ವಾತ ಸ್ಥಳಗಳಲ್ಲಿ ಶಬ್ದದ ವೇಗವು ಶೂನ್ಯವಾಗಿರುತ್ತದೆ. ನೆಕ್ಸ್ಟು ಆರನೇ ಪ್ರಶ್ನೆ, ವಿಶ್ವಸಂಸ್ಥೆಯು ಮಾನವ ಹಕ್ಕುಗಳ ಜಾಗತೀಕರಣವನ್ನು ಘೋಷಿಸಿದ್ದು ಯಾವಾಗ? ಆಪ್ಷನ್ ನೋಡೋದಾದರೆ 10ನೇ ಡಿಸೆಂಬರ್ 1946, 10ನೇ ಡಿಸೆಂಬರ್ 1976, 10ನೇ ಡಿಸೆಂಬರ್ 1948, 10ನೇ ಡಿಸೆಂಬರ್ 1979. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 10ನೇ ಡಿಸೆಂಬರ್ 1948. ಸೊ ವಿಶ್ವಸಂಸ್ಥೆಯು ಮಾನವ ಹಕ್ಕುಗಳ ಜಾಗತೀಕರಣವನ್ನು ಘೋಷಿಸಿದ್ದು ಯಾವಾಗ ಅಂದರೆ 10ನೇ ಡಿಸೆಂಬರ್ 1948ರಲ್ಲಿ. ಸೊ ಎರಡನೇ ಮಹಾಯುದ್ಧದ ನಂತರ, ಸೊ ಎರಡನೇ ಮಹಾಯುದ್ಧ ಎಷ್ಟರಲ್ಲಿ ಜರುಗಿತು? 1939ರಿಂದ 1945ರವರೆಗೂ ಎರಡನೇ ಮಹಾಯುದ್ಧ ಜರುಗುತ್ತದೆ. ಸೊ ಈ ಎರಡನೇ ಮಹಾಯುದ್ಧದ ನಂತರ ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳು ಸಭೆ ಸೇರಿ 10ನೇ ಡಿಸೆಂಬರ್ 1948ರಿಂದ ಮಾನವ ಹಕ್ಕುಗಳ ಘೋಷಣೆಯನ್ನ ಮಾಡಲಾಯಿತು. ನೆಕ್ಸ್ಟ್ ಪ್ರಶ್ನೆ, ಏಳನೇ ಪ್ರಶ್ನೆ, ನೀತಿ ಆಯೋಗ ಯಾವುದರ ಬದಲಾಗಿ ರಚನೆಗೊಂಡಿದೆ? ನೀತಿ ಆಯೋಗ ಯಾವುದರ ಬದಲಾಗಿ ರಚನೆಗೊಂಡಿದೆ ಅನ್ನೋದು ಪ್ರಶ್ನೆ ಇದೆ. ಸೊ ಆಪ್ಷನ್ ನೋಡೋದಾದ್ರೆ ರಾಷ್ಟ್ರೀಯ ಅಭಿವೃದ್ಧಿ ಕೌನ್ಸಿಲ್, ಯೋಜನಾ ಆಯೋಗ, ಕೇಂದ್ರ ಆರ್ಥಿಕ ಆಯೋಗ, ರಾಷ್ಟ್ರೀಯ ಸಾಕ್ಷರತಾ ಮಿಷನ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2, ಯೋಜನಾ ಆಯೋಗ. ನೀತಿ ಆಯೋಗ ಯಾವುದರ ಬದಲಾಗಿ ರಚನೆಗೊಂಡಿದೆ ಅಂದ್ರೆ ಯೋಜನಾ ಆಯೋಗದ ಬದಲಾಗಿ ನೀತಿ ಆಯೋಗ ರಚನೆಗೊಂಡಿದೆ. ಸೊ ಯೋಜನಾ ಆಯೋಗ ಸ್ಥಾಪನೆ ಎಷ್ಟರಲ್ಲಿ ಆಯಿತು ಅಂದ್ರೆ 15 ಮಾರ್ಚ್ 1950. ಸೊ ಯೋಜನಾ ಆಯೋಗ ಸ್ಥಾಪನೆ ಎಷ್ಟರಲ್ಲಿ ಆಯಿತು ಅಂದ್ರೆ 15 ಮಾರ್ಚ್ 1950. ಸೊ ಇದರ ಮುಖ್ಯಸ್ಥರು ಯಾರಾಗಿರ್ತಾರ ಅಂದ್ರೆ ಭಾರತದ ಪ್ರಧಾನ ಮಂತ್ರಿಗಳಾಗಿರ್ತಾರ. ಸೊ ಯೋಜನಾ ಆಯೋಗದ ಮುಖ್ಯಸ್ಥರು ಯಾರಾಗಿರ್ತಾರಂದ್ರೆ ಭಾರತದ ಪ್ರಧಾನ ಮಂತ್ರಿಗಳಾಗಿರುತ್ತಾರೆ. ಹಾಗೂ ಇದು ಸ್ಥಾಪನೆಯಾಗಿದ್ದು 15 ಮಾರ್ಚ್ 1950ರಲ್ಲಿ. ಸೊ ಈ ಯೋಜನಾ ಆಯೋಗ ತುಂಬಾ ಹಳೆಯದಾಗಿರುವುದರಿಂದ ಇದನ್ನು ಪ್ರಧಾನಿ ನರೇಂದ್ರ ಮೋದಿಯವರು 13 ಆಗಸ್ಟ್, ಎಷ್ಟು ಅಂದ್ರೆ 13 ಆಗಸ್ಟ್ 2014ರಲ್ಲಿ. ಸೊ ಈ ಯೋಜನಾ ಆಯೋಗ ತುಂಬಾ ಹಳೆಯದಾಗಿರುವುದರಿಂದ ಇದನ್ನು ಪ್ರಧಾನಿ ನರೇಂದ್ರ ಮೋದಿಯವರು 13 ಆಗಸ್ಟ್ 2014ರಂದು ರದ್ದುಗೊಳಿಸಿ ಇದರ ಸ್ಥಾನಕ್ಕೆ ನೀತಿ ಆಯೋಗವನ್ನ ಘೋಷಿಸಿದರು. ಸೊ ನೀತಿ ಆಯೋಗದ ಸ್ಥಾಪನೆ ಎಷ್ಟರಲ್ಲಿ ಆಯಿತು ಅಂದ್ರೆ 1 ಜನವರಿ 2015ರಂದು. ಸೊ ಇದು 1 ಜನವರಿ 2015ರಂದು ಈ ನೀತಿ ಆಯೋಗ ಜಾರಿಗೆ ಬಂತು ಅಂತಲೇ ಹೇಳ್ಬೋದು. ಸೊ ಇದರ ಅಧ್ಯಕ್ಷರು ಕೂಡ ಭಾರತದ ಪ್ರಧಾನ ಮಂತ್ರಿಯಾಗಿರುತ್ತಾರೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಇವುಗಳಲ್ಲಿ ರಾಸಾಯನಿಕ ಕ್ರಿಯೆ ಯಾವುದು? ಸೊ ಇವುಗಳಲ್ಲಿ ರಾಸಾಯನಿಕ ಕ್ರಿಯೆ ಯಾವುದು? ಆಪ್ಷನ್ ನೋಡೋದಾದ್ರೆ ಕಬ್ಬಿಣ ತುಕ್ಕು ಹಿಡಿಯುವುದು, ಕಬ್ಬಿಣ ಕರಗಿಸುವುದು, ಕಬ್ಬಿಣವನ್ನ ಅಯಸ್ಕಾಂತವಾಗಿಸುವುದು, ಕಬ್ಬಿಣದ ವಿಕಾಸ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1, ಕಬ್ಬಿಣ ತುಕ್ಕು ಹಿಡಿಯುವುದು. ಇವುಗಳಲ್ಲಿ ರಾಸಾಯನಿಕ ಕ್ರಿಯೆ ಯಾವುದು ಅಂದ್ರೆ ಕಬ್ಬಿಣ ತುಕ್ಕು ಹಿಡಿಯುವುದು. ಮೊದಲನೇದಾಗಿ ನಮಗೆ ರಾಸಾಯನಿಕ ಕ್ರಿಯೆ ಅಂದ್ರೆ ಏನು ಅನ್ನೋದು ಗೊತ್ತಿರಬೇಕು. ಸೊ ಅಂದಾಗ ಮಾತ್ರ ಆಪ್ಷನ್ ಅಲ್ಲಿ ಆನ್ಸರ್ ಅನ್ನ ಹುಡ್ಕೋದಿಕ್ಕೆ ಸಾಧ್ಯ. ಸೊ ರಾಸಾಯನಿಕ ಕ್ರಿಯೆ ಅಂದ್ರೆ ಯಾವ ವಸ್ತು ರಾಸಾಯನಿಕ ಕ್ರಿಯೆಗೆ ಒಳಪಟ್ಟು ಒಂದು ಅಥವಾ ಹೆಚ್ಚು ಹೊಸ ಪದಾರ್ಥ ಅಥವಾ ವಸ್ತುಗಳನ್ನ ಉತ್ಪತ್ತಿಯಾಗುವಂತಹ ಬದಲಾವಣೆಯನ್ನ ಹೊಂದುತ್ತದೆಯೋ ಅಂತಹ ಪ್ರಕ್ರಿಯೆಗೆ ನಾವು ರಾಸಾಯನಿಕ ಕ್ರಿಯೆ ಎನ್ನುವರು. ಫಾರ್ ಎಕ್ಸಾಂಪಲ್, ಕಬ್ಬಿಣ ತುಕ್ಕು ಹಿಡಿಯುವುದು ಈ ಕ್ರಿಯೆಗೆ ಒಂದು ಉದಾಹರಣೆ ಅಂತಲೇ ಹೇಳ್ಬೋದು.
ಒಂಬತ್ತನೇ ಪ್ರಶ್ನೆ, ಬಾವಲಿಗಳು ಹಾರಾಡಲು ಬಳಸುವಂತಹ ಅಂಗ ಯಾವುದು? ಆಪ್ಷನ್ ನೋಡೋದಾದ್ರೆ ರೆಕ್ಕೆಗಳು, ಪೆಟಾಗಿಯಂ, ಬಾಲ, ಮಕ್ಕ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 2 ಪೇಟಾಗಿಯಂ. ಬಾವಲಿಗಳು ಹಾರಾಡಲು ಬಳಸುವಂತಹ ಅಂಗ ಯಾವುದು ಅಂದ್ರೆ ಪೇಟಾಗಿಯಂ. ಈ ಬಾವಲಿಗಳು ಹಾರಾಡಲು ಬಳಸುವಂತಹ ಅಂಗ ಪೇಟಾಗಿಯಂ ಆಗಿದ್ದು, ಈ ಬಾವಲಿಗಳು ನಿಶಾಚರ ಪ್ರಾಣಿ ವರ್ಗಕ್ಕೆ ಸೇರುತ್ತವೆ. ಇವು ರಾತ್ರಿಯ ಸಮಯದಲ್ಲಿ ಸಂಚರಿಸುತ್ತವೆ ಹಾಗೂ ರಾತ್ರಿಯ ಸಮಯದಲ್ಲಿ ಸಂಚರಿಸಲು ಉಪಯೋಗಿಸುವಂತಹ ವಿಕಿರಣಗಳು ಯಾವುವು ಅಂದ್ರೆ ಅಲ್ಟ್ರಾವೇಲೆಂಟ್. ಸೊ ಅಲ್ಟ್ರಾವೇಲೆಂಟ್ ಅನ್ನುವಂತಹ ವಿಕಿರಣಗಳ ಸಹಾಯದಿಂದ ರಾತ್ರಿಯ ಸಮಯದಲ್ಲಿ ಸಂಚರಿಸುವಂತಹ ಪ್ರಾಣಿ ಯಾವುದು ಅಂದ್ರೆ ಈ ಬಾವಲಿ. ಇದೊಂದು ನಿಶಾಚಾರಿ ಪ್ರಾಣಿ ವರ್ಗಕ್ಕೆ ಸೇರುತ್ತದೆ. 10ನೇ ಪ್ರಶ್ನೆ, 1857ರ ಮಹಾದಂಗೆಯನ್ನ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಉಲ್ಲೇಖಿಸಿದವರು ಯಾರು? ಆಪ್ಷನ್ ನೋಡೋದಾದ್ರೆ ಜವಾಹರ್ಲಾಲ್ ನೆಹರು, ಬಾಲಗಂಗಾಧರ್ ತಿಲಕ್, ರವೀಂದ್ರನಾಥ್ ಠಾಗೂರ್, VD Savarkar. So ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 4 VD Savarkar. 1857ರ ಮಹಾದಂಗೆಯನ್ನ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಉಲ್ಲೇಖಿಸಿದವರು ಯಾರು ಅಂದ್ರೆ VD Savarkar. So ಈ 1857ರಲ್ಲಿ ನಡೆದಂತಹ ಮಹಾದಂಗೆ ಅಂದ್ರೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವು ಭಾರತದ ಚರಿತ್ರೆಕಾರರ ದೃಷ್ಟಿಯಲ್ಲಿ ಅದು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವಾಗಿತ್ತು. ಆದರೆ VD Savarkar ಅವರು ತಮ್ಮ ಕೃತಿಯಾದಂತಹ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ, ಸೊ ಇವರ ಕೃತಿಯಲ್ಲಿ ಸ್ವರಾಜ್ಯ ಸ್ಥಾಪನೆಗೆ ಪರಕೀಯರ ವಿರುದ್ಧ ಭಾರತೀಯರು ಆರಂಭಿಸಿದಂತಹ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಇವರ ಕೃತಿಯಲ್ಲಿ ಉಲ್ಲೇಖಿಸಿದ್ದಾರೆ. ಹಾಗೂ VD Savarkar ಅವರು 1857ರ ದಂಗೆಯನ್ನ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವೆಂದು ಕರೆದರು. 11ನೇ ಪ್ರಶ್ನೆ, ಒಬ್ಬ ಹೈಕೋರ್ಟ್ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಎಷ್ಟು? ಒಬ್ಬ ಹೈಕೋರ್ಟ್ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಎಷ್ಟು? 65 ವರ್ಷ, 63 ವರ್ಷ, 62ನೇ ವರ್ಷ ಹಾಗೂ 60ನೇ ವರ್ಷ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 62ನೇ ವರ್ಷ. ಸೊ ಒಬ್ಬ ಹೈಕೋರ್ಟ್ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಎಷ್ಟು ಅಂದ್ರೆ 62ನೇ ವರ್ಷಕ್ಕೆ. ಸೊ ಉಚ್ಚ ನ್ಯಾಯಾಲಯ ಅಂತ ಹೇಳಿ ಕರಿತೀವಿ ನಾವು ಹೈಕೋರ್ಟ್ಗೆ. ಸೊ ಈ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ನಿವೃತ್ತಿ ಆಗುವವರೆಗೂ ಅಧಿಕಾರದಲ್ಲಿ ಮುಂದುವರಿಯುತ್ತಾರೆ ಹಾಗೂ ಅವರ ನಿವೃತ್ತಿಯ ವಯಸ್ಸು 62 ವರ್ಷಗಳಾಗಿರುತ್ತವೆ. ಸೊ ಇವರು ರಾಷ್ಟ್ರಾಧ್ಯಕ್ಷರಿಗೆ ತಮ್ಮ ರಾಜೀನಾಮೆಯನ್ನ ಸಲ್ಲಿಸಬಹುದು. ನೆಕ್ಸ್ಟ್ 12ನೇ ಪ್ರಶ್ನೆ, ಭಾರತದ ಒಕ್ಕೂಟದಲ್ಲಿ ಪ್ರತ್ಯೇಕ ಸಂವಿಧಾನವನ್ನ ಹೊಂದಿರುವಂತಹ ಪ್ರಾಂತ್ಯ ಯಾವುದು? ಮಿಜೋರಾಂ, ಸಿಕ್ಕಿಂ, ಜಮ್ಮು ಅಂಡ್ ಕಾಶ್ಮೀರ್, ಹೈದರಾಬಾದ್, ಕರ್ನಾಟಕ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 3 ಜಮ್ಮು ಅಂಡ್ ಕಾಶ್ಮೀರ್. ಭಾರತದ ಒಕ್ಕೂಟದಲ್ಲಿ ಪ್ರತ್ಯೇಕ ಸಂವಿಧಾನವನ್ನ ಹೊಂದಿರುವಂತಹ ಪ್ರಾಂತ್ಯ ಯಾವುದು ಅಂದ್ರೆ ಜಮ್ಮು ಮತ್ತು ಕಾಶ್ಮೀರ್. ಸೊ ಈ ಜಮ್ಮು ಕಾಶ್ಮೀರ್ 26 ಜನವರಿ 1957ರ ಪ್ರತ್ಯೇಕ ಸಂವಿಧಾನವನ್ನ ಹೊಂದಿತ್ತು. 370ನೇ ವಿಧಿ ಅನ್ವಯ. ಸೊ ಈ ಜಮ್ಮು ಕಾಶ್ಮೀರ್ 370ನೇ ವಿಧಿಯಡಿಯಲ್ಲಿ ವಿಶೇಷ ಸ್ಥಾನಮಾನವನ್ನ ಈ ಜಮ್ಮು ಕಾಶ್ಮೀರಿಗೆ ನೀಡಲಾಗಿತ್ತು. ಆದರೆ 2019 ಆಗಸ್ಟ್ 5 ಮತ್ತು 6ರಂದು ಈ 370ನೇ ವಿಧಿಯಡಿ ವಿಶೇಷ ಸ್ಥಾನಮಾನ ನೀಡಲಾಗಿರುವುದನ್ನು ರದ್ದುಗೊಳಿಸಲಾಗಿತ್ತು. ನಂತರ 31/10/2019ರಂದು ಜಮ್ಮು ಕಾಶ್ಮೀರ ಪ್ರತ್ಯೇಕ ಸಂವಿಧಾನ ಮತ್ತು 370ನೇ ವಿಧಿ ಸ್ಥಾನಮಾನ ರದ್ದುಗೊಂಡು ಜಮ್ಮು ಕಾಶ್ಮೀರ ರಾಜ್ಯವು ರದ್ದುಗೊಂಡು ಜಮ್ಮು ಕಾಶ್ಮೀರ್ ಮತ್ತು ಲಡಾಖ್ ಎಂಬ ಎರಡು ಹೊಸ ಕೇಂದ್ರಾಡಳಿತ ಪ್ರದೇಶಗಳು ಅಸ್ತಿತ್ವಕ್ಕೆ ಬಂದವು. ನೆಕ್ಸ್ಟ್ 13ನೇ ಪ್ರಶ್ನೆ, ಪಿತ್ತರಸ ಶೇಖರಣೆಯಾಗಿರುವಂತಹ ಅಂಗ ಯಾವುದು? ಆಪ್ಷನ್ ನೋಡೋದಾದ್ರೆ ಪಿತ್ತಜನಕಾಂಗ, ಮೆದೋಜೀರಕ ಗ್ರಂಥಿ, ಪಿತ್ತಕೋಶ ಹಾಗೂ ಇವುಗಳಲ್ಲಿ ಯಾವುದು ಅಲ್ಲ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಪಿತ್ತಕೋಶ. ಪಿತ್ತರಸ ಶೇಖರಣೆಯಾಗಿರುವಂತಹ ಅಂಗ ಯಾವುದು ಅಂದ್ರೆ ಪಿತ್ತಕೋಶ. ಸೊ ಈ ಪಿತ್ತರಸ ಶೇಖರಣೆ ಆಗಿರುವಂತಹ ಅಂಗ ಪಿತ್ತಕೋಶ ಆಗಿರುತ್ತದೆ. ಸೊ ಈ ಪಿತ್ತಕೋಶವು ಯಕೃತ್ತಿನ ಕೆಳಗೆ ಇರುವಂತಹ ಒಂದು ಸಣ್ಣ ಚೀಲದ ರೂಪದಲ್ಲಿ ಮಾನವನ ದೇಹದಲ್ಲಿ ಕಂಡು ಬರಲಾಗುತ್ತದೆ. ಸೊ ಈ ಪಿತ್ತಕೋಶವು ಯಕೃತ್ತಿನಿಂದ ಉತ್ಪತ್ತಿಯಾಗುವಂತಹ ಪಿತ್ತರಸವನ್ನ ಸಂಗ್ರಹಿಸುತ್ತದೆ. ನೆಕ್ಸ್ಟ್ 14ನೇ ಪ್ರಶ್ನೆ, ಭಾರತದಲ್ಲಿ ಮುಸಲ್ಮಾನರ ಆಳ್ವಿಕೆಗೆ ತಳಹದಿ ಹಾಕಿದವರು ಯಾರು? ಆಪ್ಷನ್ ನೋಡೋದಾದ್ರೆ ಅಲಿಪ್ತಗೀನ್, ಬಾಬರ್, ಮೊಹಮ್ಮದ್ ಗೋರಿ, ಜಫರ್ ಖಾನ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಮಹಮ್ಮದ್ ಗೋರಿ. ಸೊ ಭಾರತದಲ್ಲಿ ಮುಸಲ್ಮಾನರ ಆಳ್ವಿಕೆಗೆ ತಳಹದಿ ಹಾಕಿದವನು ಯಾರು ಅಂದ್ರೆ ಮಹಮ್ಮದ್ ಗೋರಿ. ಸೊ ಈ ಮಹಮ್ಮದ್ ಗೋರಿ 1202ರಲ್ಲಿ ಭಾರತಕ್ಕೆ ಬಂದ ಮಹಮ್ಮದ್ ಗೋರಿ ಮುಸಲ್ಮಾನರ ಆಳ್ವಿಕೆಗೆ ತಳಹದಿ ಹಾಕಿದನು. ನೆಕ್ಸ್ಟ್ 15ನೇ ಪ್ರಶ್ನೆ, ಭಾರತದ ಒಂದು ಭಾಗವನ್ನ ಅತ್ಯಂತ ಹೆಚ್ಚು ಕಾಲ ಆಳಿದಂತಹ ಯುರೋಪಿಯನ್ ದೇಶ ಯಾವುದು? Britain, Dutch, Spain, Portuguese. So ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 4 ಪೋರ್ಚುಗೀಸ್. ಸೊ ಭಾರತದ ಒಂದು ಭಾಗವನ್ನ ಅತ್ಯಂತ ಹೆಚ್ಚು ಕಾಲ ಆಳಿದಂತಹ ಯುರೋಪಿಯನ್ ದೇಶ ಯಾವುದು ಅಂದ್ರೆ ಪೋರ್ಚುಗೀಸ್. ಸೊ ಭಾರತಕ್ಕೆ ಬಂದಂತಹ ಮೊದಲ ಯುರೋಪಿಯನ್ನರು ಕೂಡ ಪೋರ್ಚುಗೀಸರೇ. ಭಾರತವನ್ನ ಬಿಟ್ಟು ಕೊನೆಯದಾಗಿ ಹೋದಂತಹ ಯುರೋಪಿಯನ್ನರು ಕೂಡ ಪೋರ್ಚುಗೀಸರೇ. ಹಾಗಾಗಿ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 4 ಪೋರ್ಚುಗೀಸರು. ಸೊ ಈ ಪೋರ್ಚುಗೀಸರು ಭಾರತದಲ್ಲಿ ಅತಿ ಹೆಚ್ಚು ಕಾಲ ಭಾರತದ ಒಂದು ಭಾಗವನ್ನ ಆಳಿದ ಯುರೋಪಿಯನ್ ದೇಶ ಎಂದರೆ ಅದು ಪೋರ್ಚುಗೀಸರೇ ಆಗಿದ್ದಾರೆ. ನೆಕ್ಸ್ಟ್ 16ನೇ ಪ್ರಶ್ನೆ, ತೋಲಪಾವೈ ಕುತ್ತು ಎಂಬ ಗೊಂಬೆಯಾಟವನ್ನು ಅನುಸರಿಸುವುದು ಯಾವುದು? ಸೊ ತೋಲಪಾವೈ ಕುತ್ತು ಎಂಬ ಗೊಂಬೆಯಾಟವನ್ನ ಅನುಸರಿಸುವವರು ಯಾರು? ಆಪ್ಷನ್ ನೋಡೋದಾದ್ರೆ ಕರ್ನಾಟಕ, ಆಂಧ್ರ ಪ್ರದೇಶ್, ತಮಿಳುನಾಡು, ಮಹಾರಾಷ್ಟ್ರ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ತಮಿಳುನಾಡು. ತೋಳಪಾವೈ ಕುತ್ತು ಎಂಬ ಗೊಂಬೆಯಾಟವನ್ನ ಅನುಸರಿಸುವವರು ಯಾರು ಅಂದ್ರೆ ತಮಿಳುನಾಡದವರು. ಸೊ ಈ ತೋಳಪಾವೈ ಕುತ್ತು ಅಂದ್ರೆ ನೆರಳಿನ ಗೊಂಬೆಯಾಟವಾಗಿರುತ್ತದೆ. ಸೊ ನೆರಳಿನ ಬೊಂಬೆಯಾಟವನ್ನ ತೋಳಪಾವೈ ಕುತ್ತು ಅಂತ ಹೇಳಿ ಕರೆಯಲಾಗುತ್ತದೆ. ಸೊ ಇದನ್ನ ಹೆಚ್ಚಾಗಿ ತಮಿಳುನಾಡು ಮತ್ತು ಕೇರಳ ರಾಜ್ಯದಲ್ಲಿ ಈ ಗೊಂಬೆ ಆಟ ನೋಡಲು ಕಾಣಸಿಗುತ್ತದೆ. ನೆಕ್ಸ್ಟ್ 17ನೇ ಪ್ರಶ್ನೆ, ಭಾರತದೊಂದಿಗೆ ಜಲಸೀಮೆಯನ್ನು ಹಂಚಿಕೊಳ್ಳುವ ನಮ್ಮ ನೆರೆ ರಾಷ್ಟ್ರ ಯಾವುದು? ಆಪ್ಷನ್ ನೋಡೋದಾದ್ರೆ ಪಾಕಿಸ್ತಾನ್, ಮಯನ್ಮಾರ್, ಬಾಂಗ್ಲಾದೇಶ ಹಾಗೂ ಶ್ರೀಲಂಕಾ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 4 ಶ್ರೀಲಂಕಾ. ಭಾರತದೊಂದಿಗೆ ಜಲಸೀಮೆಯನ್ನ ಹಂಚಿಕೊಳ್ಳುವಂತಹ ನಮ್ಮ ನೆರೆ ರಾಷ್ಟ್ರ ಯಾವುದು ಅಂದ್ರೆ ಶ್ರೀಲಂಕಾ. ಏನು ಆಪ್ಷನ್ ಅಲ್ಲಿ ಇದೆಯಲ್ಲ, ಪಾಕಿಸ್ತಾನ್, ಮಯನ್ಮಾರ್ ಹಾಗೂ ಬಾಂಗ್ಲಾದೇಶ, ಇವುಗಳು ಭಾರತದೊಂದಿಗೆ ಭೂಸೀಮೆ ಮತ್ತು ಸ್ವಲ್ಪ ಪ್ರಮಾಣದ ಜಲಸೀಮೆಯನ್ನ ಹಂಚಿಕೊಂಡಿವೆ. ಆದರೆ ಈ ಶ್ರೀಲಂಕಾ ಭಾರತದೊಂದಿಗೆ ಜಲಸೀಮೆಯನ್ನ ಹಂಚಿಕೊಳ್ಳುವಂತಹ ನೆರೆ ರಾಷ್ಟ್ರವಾಗಿದೆ ಅಂತ. ಉಷ್ಣವಲಯ ಮತ್ತು ಸಮಶೀತೋಷ್ಣ ವಲಯಗಳೆರಡರಲ್ಲೂ ಹಬ್ಬಿರುವಂತಹ ದೇಶ ಯಾವುದು? ಉಷ್ಣವಲಯ ಮತ್ತು ಸಮಶೀತೋಷ್ಣ ವಲಯದಲ್ಲಿ ಹಬ್ಬಿರುವಂತಹ ದೇಶ ಯಾವುದು? ಆಪ್ಷನ್ ನೋಡೋದಾದ್ರೆ ಪಾಕಿಸ್ತಾನ್, ಶ್ರೀಲಂಕಾ, ಭಾರತ ಹಾಗೂ ನೇಪಾಳ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 3 ನಮ್ಮ ಭಾರತ. ಸೊ ಉಷ್ಣವಲಯ ಮತ್ತು ಸಮಶೀತೋಷ್ಣ ವಲಯ ಎರಡರಲ್ಲೂ ಹಬ್ಬಿರುವಂತಹ ದೇಶ ಯಾವುದು ಅಂದ್ರೆ ನಮ್ಮ ಹೆಮ್ಮೆಯ ಭಾರತ. 19ನೇ ಪ್ರಶ್ನೆ, 1978ರಲ್ಲಿ ಆಸ್ತಿ ಮೂಲಭೂತ ಹಕ್ಕನ್ನು ತೆಗೆದು ಹಾಕಿದ ತಿದ್ದುಪಡಿ ಯಾವುದು? 1978ರಲ್ಲಿ ಆಸ್ತಿ ಅನ್ನುವಂತಹ ಮೂಲಭೂತ ಹಕ್ಕನ್ನ ತೆಗೆದು ಹಾಕಲಾಯಿತು. ಸೊ ಆ ತೆಗೆದು ಹಾಕಿರುವಂತಹ ತಿದ್ದುಪಡಿ ಯಾವುದು ಅನ್ನೋದು ಪ್ರಶ್ನೆ ಇದೆ. ಆಪ್ಷನ್ ನೋಡೋದಾದ್ರೆ 73ನೇ ತಿದ್ದುಪಡಿ, 56ನೇ ತಿದ್ದುಪಡಿ, 44ನೇ ತಿದ್ದುಪಡಿ, 49ನೇ ತಿದ್ದುಪಡಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 44ನೇ ತಿದ್ದುಪಡಿ. ಸೊ 1978ರಲ್ಲಿ ಆಸ್ತಿ ಅನ್ನುವಂಥದ್ದು ಮೂಲಭೂತ ಹಕ್ಕಲ್ಲ ಅಂತ ಹೇಳಿ ತೆಗೆದು ಹಾಕಲಾಯಿತು. ಸೊ ಆ ತೆಗೆದು ಹಾಕಿರುವಂತಹ ತಿದ್ದುಪಡಿ ಯಾವುದು ಅಂದ್ರೆ 44ನೇ ತಿದ್ದುಪಡಿ. ಸೊ ಈ ಆಸ್ತಿಯ ಹಕ್ಕು ಸಂವಿಧಾನ ಜಾರಿಗೆ ಬಂದ ಸಂದರ್ಭದಲ್ಲಿ ಮೂಲಭೂತ ಹಕ್ಕನ್ನಾಗಿ ನಾಗರಿಕರಿಗೆ ನೀಡಲಾಗಿತ್ತು. ಸೊ ಈ ಹಕ್ಕಿಗೆ ಸಂಬಂಧಿಸಿದಂತೆ ಅನೇಕ ತಿದ್ದುಪಡಿಗಳನ್ನ ತಂದು ಅದರ ಮೂಲ ಸ್ವರೂಪವನ್ನೇ ಬದಲಾಯಿಸಿ 1977ರಲ್ಲಿ ಅಧಿಕಾರಕ್ಕೆ ಬಂದಂತಹ ಪ್ರಥಮ ಕಾಂಗ್ರೆಸ್ಸೇತರ ಪ್ರಧಾನಮಂತ್ರಿಯಾದಂತಹ ಮೊರಾರ್ಜಿ ದೇಸಾಯಿಯವರ ನೇತೃತ್ವದ ಸರ್ಕಾರದಲ್ಲಿ 1978ರಲ್ಲಿ ಸಂವಿಧಾನಕ್ಕೆ 44ನೇ ತಿದ್ದುಪಡಿ ಮಾಡುವ ಮೂಲಕ ಆಸ್ತಿಯ ಹಕ್ಕನ್ನ ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ಕೈಬಿಟ್ಟು ಸಾಮಾನ್ಯ ಹಕ್ಕನ್ನಾಗಿ ಪರಿವರ್ತಿಸಿ 300A ಎಷ್ಟು ಅಂದ್ರೆ 300A ವಿಧಿಯಡಿಯಲ್ಲಿ ನಮೂದಿಸಲಾಗಿದೆ.
ನೆಕ್ಸ್ಟ್ 20ನೇ ಪ್ರಶ್ನೆ, ಭಾರತದಲ್ಲಿ 2 ಅಣುಸ್ಥಾವರಗಳನ್ನ ಹೊಂದಿರುವ ರಾಜ್ಯ ಯಾವುದು? ಕರ್ನಾಟಕ, ಮಹಾರಾಷ್ಟ್ರ, ಉತ್ತರ ಪ್ರದೇಶ್, ತಮಿಳುನಾಡು. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 4 ತಮಿಳುನಾಡು. ಭಾರತದಲ್ಲಿ 2 ಅಣುಸ್ಥಾವರಗಳನ್ನ ಹೊಂದಿರುವಂತಹ ರಾಜ್ಯ ಯಾವುದು ಅಂದ್ರೆ ತಮಿಳುನಾಡು. ಸೊ ಆ 2 ಅಣುಸ್ಥಾವರಗಳು ಯಾವುವು ಅಂದ್ರೆ ಮೊದಲನೇದು ಕಲ್ಪಾಕಂ, ಎರಡನೇದು ಕೂಡನಕುಲಂ. ಸೊ ಭಾರತದಲ್ಲಿ 2 ಅಣುಸ್ಥಾವರಗಳನ್ನ ಹೊಂದಿರುವಂತಹ ರಾಜ್ಯ ಯಾವುದು ಅಂದ್ರೆ ತಮಿಳುನಾಡು. ಆ 2 ಅಣುಸ್ಥಾವರಗಳು ಯಾವುವು ಅಂದ್ರೆ ಕಲ್ಪಾಕಂ ಹಾಗೂ ಕೂಡಲ ಕುಲಂ ಅನ್ನುವಂತಹ 2 ಅಣುಸ್ಥಾವರಗಳನ್ನ ಈ ತಮಿಳುನಾಡು ರಾಜ್ಯವು ಹೊಂದಿದೆ. ಇನ್ನು ಕರ್ನಾಟಕದಲ್ಲಿ ಎಷ್ಟು ಅಣುಸ್ಥಾವರಗಳಿವೆ? ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಅಣುಸ್ಥಾವರ ಎಷ್ಟು ಅಂದ್ರೆ ಒಂದೇ ಒಂದು, ಅದು ಯಾವುದು ಅಂದ್ರೆ ಕೈಗಾ ಅಣುಸ್ಥಾವರ. ನಮ್ಮ ಕರ್ನಾಟಕದಲ್ಲಿ ಕಂಡು ಬರುವಂತಹ ಅಣುಸ್ಥಾವರ ಯಾವುದು ಅಂದ್ರೆ ಕೈಗಾ ಅಣುಶಕ್ತಿ ಕೇಂದ್ರ. ಕೈಗಾದಲ್ಲಿ ಕಂಡು ಬರುವಂತಹ ಕರ್ನಾಟಕದ ಏಕೈಕ ಅಣುಸ್ಥಾವರ ಅಂತಾನೆ ನೋಡ್ಬೋದು. 21ನೇ ಪ್ರಶ್ನೆ, ಜೆಟ್ ವಿಮಾನಗಳ ಹಾರಾಟಕ್ಕೆ ಸಹಕಾರಿಯಾದ ಗೋಳ ಯಾವುದು? ಆಪ್ಷನ್ ನೋಡೋದಾದ್ರೆ ಉಷ್ಣತಾ ಮಂಡಲ, ಪರಿವರ್ತನಾ ಮಂಡಲ, ಮಧ್ಯಂತರ ಮಂಡಲ, ಸಮೋಷ್ಣ ಮಂಡಲ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 4 ಸಮೋಷ್ಣ ಮಂಡಲ. ಜೆಟ್ ವಿಮಾನಗಳ ಹಾರಾಟಕ್ಕೆ ಸಹಕಾರಿಯಾಗುವಂತಹ ಗೋಳ ಯಾವುದು ಅಂದ್ರೆ ಸಮೋಷ್ಣ ಮಂಡಲ. ಸೊ ವಾಯುಮಂಡಲದಲ್ಲಿ ಎರಡನೇ ಸ್ತರ ಯಾವುದು ಅಂದ್ರೆ ಈ ಸಮೋಷ್ಣ ಮಂಡಲ ಅಂತಾನೆ ಹೇಳ್ಬೋದು. ಸೊ ಇದು ವಾಯುಮಂಡಲದ ಎರಡನೇ ಸ್ತರವಾಗಿರುತ್ತದೆ. ಇನ್ನು ಪರಿವರ್ತನಾ ವಿರಾಮದ ನಂತರ ಸುಮಾರು 50 ಕಿಲೋಮೀಟರ್ ಎತ್ತರವರೆಗೂ ವಿಸ್ತರಿಸುವ ಮಂಡಲ ಯಾವುದು ಅಂದ್ರೆ ಈ ಸಮೋಷ್ಣ ಮಂಡಲ ಅಂತಾನೆ ಹೇಳ್ಬೋದು. ಸೊ ಈ ಸಮೋಷ್ಣ ಮಂಡಲದಲ್ಲಿ ಜೆಟ್ ವಿಮಾನಗಳ ಹಾರಾಟಕ್ಕೆ ಅತ್ಯಂತ ಸೂಕ್ತವಾದಂತಹ ಮಂಡಲ ಅಂತಾನೆ ಹೇಳ್ಬೋದು. ಈ ಸ್ತರದಲ್ಲಿ ಉಷ್ಣಾಂಶ ಸಾಮಾನ್ಯವಾಗಿ ಸಮವಾಗಿರುತ್ತದೆ. ಆದ ಕಾರಣದಿಂದ ಇಲ್ಲಿ ಜೆಟ್ ವಿಮಾನಗಳ ಹಾರಾಟಕ್ಕೆ ಈ ಮಂಡಲ ತುಂಬಾ ಉಪಯೋಗಕಾರಿಯಾಗಿರುತ್ತದೆ. ಹಾಗಾಗಿ ಜೆಟ್ ವಿಮಾನಗಳ ಹಾರಾಟಕ್ಕೆ ಸಹಕಾರಿಯಾದಂತಹ ಗೋಳ ಯಾವುದು ಅಂದ್ರೆ ಸಮೋಷ್ಣ ಮಂಡಲ. ಹಾಗೂ ಈ ಸಮೋಷ್ಣ ಮಂಡಲದ ಇನ್ನೊಂದು ವಿಶೇಷತೆ ಏನು ಅಂದ್ರೆ ಇಲ್ಲಿ ಓಜೋನ್ ವಲಯವು ಕಂಡು ಬರುತ್ತದೆ. ಓಜೋನ್ ವಲಯವು ಕಂಡು ಬರುವುದು ಯಾವ ಮಂಡಲದಲ್ಲಿ ಅಂದ್ರೆ ಸಮೋಷ್ಣ ಮಂಡಲದಲ್ಲಿ ಈ ಓಜೋನ್ ವಲಯವು ಕಂಡು ಬರುತ್ತದೆ. ನೆಕ್ಸ್ಟ್ 22ನೇ ಪ್ರಶ್ನೆ, ಮಾನವ ಶರೀರದಲ್ಲಿ ಎಷ್ಟು ಲೀಟರ್ ರಕ್ತ ಯಾವಾಗಲೂ ಇದ್ದೇ ಇರುತ್ತದೆ? ಸೊ ಮಾನವ ಶರೀರದಲ್ಲಿ ಎಷ್ಟು ಲೀಟರ್ ರಕ್ತ ಯಾವಾಗಲೂ ಇದ್ದೇ ಇರುತ್ತದೆ ಅನ್ನೋದು ಪ್ರಶ್ನೆ ಇದೆ. ಸೊ ಆಪ್ಷನ್ ನೋಡೋದಾದ್ರೆ 1 ಲೀಟರ್, 4 ಲೀಟರ್, 6 ಲೀಟರ್ ಹಾಗೂ 10 ಲೀಟರ್. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 3 6 ಲೀಟರ್. ಸೊ ಸಾಮಾನ್ಯವಾಗಿ ಮಾನವನ ಶರೀರದಲ್ಲಿ ಎಷ್ಟು ಲೀಟರ್ ರಕ್ತ ಯಾವಾಗಲೂ ಇದ್ದೇ ಇರುತ್ತದೆ ಅಂದ್ರೆ 6 ಲೀಟರ್ ಅಷ್ಟು ರಕ್ತ ಸಾಮಾನ್ಯವಾಗಿ ಮಾನವನ ದೇಹದಲ್ಲಿ ಇದ್ದೇ ಇರುತ್ತದೆ. 23ನೇ ಪ್ರಶ್ನೆ, ಭಾರತದಲ್ಲಿನ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಎಂದರೆ ಏನು? ಆಪ್ಷನ್ ನೋಡೋದಾದ್ರೆ ಎಲ್ಲರಿಗೂ ಮತ ಚಲಾಯಿಸುವ ಹಕ್ಕಿದೆ, ಎಲ್ಲರಿಗೂ ಮತ ಚಲಾಯಿಸುವ ಮತ್ತು ಚುನಾವಣೆಗೆ ಸ್ಪರ್ಧಿಸುವ ಹಕ್ಕಿದೆ, 18 ವರ್ಷ ತುಂಬಿದ ಎಲ್ಲರಿಗೂ ಮತ ಚಲಾಯಿಸುವ ಹಕ್ಕಿದೆ, 60 ವರ್ಷ ಮೀರಿದ ಎಲ್ಲರಿಗೂ ಮತ ಚಲಾಯಿಸುವ ಹಕ್ಕಿದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 3, 18 ವರ್ಷ ತುಂಬಿದ ಎಲ್ಲರಿಗೂ ಮತ ಚಲಾಯಿಸುವ ಹಕ್ಕಿದೆ. ಭಾರತದಲ್ಲಿನ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಎಂದರೆ ಏನು ಅಂದ್ರೆ 18 ವರ್ಷ ತುಂಬಿದ ಎಲ್ಲರಿಗೂ ಮತ ಚಲಾಯಿಸುವಂತಹ ಹಕ್ಕಿದೆ. 24ನೇ ಪ್ರಶ್ನೆ, ಚಿಪ್ಕೋ ಚಳುವಳಿಯು ಈ ವಿಷಯಕ್ಕೆ ಸಂಬಂಧಿಸಿದೆ. ಆಪ್ಷನ್ ನೋಡೋದಾದ್ರೆ ಮಣ್ಣು ಸಂರಕ್ಷಣೆ, ಜಲ ಸಂರಕ್ಷಣೆ, ಅರಣ್ಯ ಸಂರಕ್ಷಣೆ, ಖನಿಜ ಸಂರಕ್ಷಣೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 3, ಅರಣ್ಯ ಸಂರಕ್ಷಣೆ. ಸೊ ಚಿಪ್ಕೋ ಚಳುವಳಿಯು ಈ ವಿಷಯಕ್ಕೆ ಸಂಬಂಧಿಸಿದೆ ಅಂದ್ರೆ ಅರಣ್ಯ ಸಂರಕ್ಷಣೆಗೆ ಸಂಬಂಧಿಸಿದೆ. ಸೊ ಈ ಚಿಪ್ಕೋ ಚಳುವಳಿ ಅಂದ್ರೆ ಏನು? ಸೊ ಈ ಚಿಪ್ಕೋ ಚಳುವಳಿ ಅಥವಾ ಈ ಚಿಪ್ಕೋ ಆಂದೋಲನ ಎಂಬುದು ಮಹಾತ್ಮ ಗಾಂಧೀಜಿಯವರ ಮೂಲ ತಂತ್ರಗಳಾದಂತಹ ಸತ್ಯಾಗ್ರಹ ಮತ್ತು ಅಹಿಂಸೆಗಳ ಮೂಲಕ ಮರಗಳನ್ನ ಅಪ್ಪಿಕೊಳ್ಳುವುದರ ಮೂಲಕ ಮರ ಕಡಿಯುವುದರ ಬಗ್ಗೆ ಅಸಹಕಾರ ತೋರಿಸುವಂತಹ ಪ್ರಮುಖ ಚಳುವಳಿ ಅಂದ್ರೆ ಈ ಚಿಪ್ಕೋ ಚಳುವಳಿ ಅಂತಾನೆ ನೋಡ್ಬೋದು. ಸೊ ಈ ಚಿಪ್ಕೋ ಚಳುವಳಿಯು ಮೊದಲು ಪ್ರಾರಂಭವಾಗಿದ್ದು ಎಷ್ಟರಲ್ಲಿ ಅಂದ್ರೆ 1970ರಲ್ಲಿ ಉತ್ತರಾಖಂಡದಲ್ಲಿ. ಸೊ ಈ ಚಿಪ್ಕೋ ಚಳುವಳಿಯ ವಿಶೇಷತೆ ಏನು ಅಂದ್ರೆ ಅರಣ್ಯ ಸಂರಕ್ಷಣೆ ಮಾಡುವುದು ಇದರ ಉದ್ದೇಶವಾಗಿದೆ. ನೆಕ್ಸ್ಟ್ 25ನೇ ಪ್ರಶ್ನೆ, ವಿದ್ಯುತ್ ಬಲ್ಬ್ಗಳ ತಯಾರಿಕೆಯಲ್ಲಿ ಟಂಗಸ್ಟನ್ ಲೋಹ ಬಳಸಲು ಕಾರಣವೇನು? ಸೊ ವಿದ್ಯುತ್ ಬಲ್ಬ್ಗಳ ತಯಾರಿಕೆಯಲ್ಲಿ ಟಂಗಸ್ಟನ್ ತಂತಿಯನ್ನ ಅಥವಾ ಲೋಹವನ್ನ ಬಳಸ್ತಾರೆ. ಈ ಟಂಗಸ್ಟನ್ ಲೋಹ ಬಳಸಲು ಕಾರಣವೇನು ಅನ್ನೋದು ಪ್ರಶ್ನೆ ಇದೆ. ಆಪ್ಷನ್ ನೋಡೋದಾದ್ರೆ ಅದರ ಕರಗುವ ಬಿಂದು ಹೆಚ್ಚಾಗಿರುವ ಕಾರಣದಿಂದ, ಅದು ಕಡಿಮೆ ಬೆಲೆಯ ಲೋಹವಾಗಿದೆ, ಅದು ದೀರ್ಘ ಬಾಳುತ್ತದೆ ಹಾಗೂ ಅದಕ್ಕೆ ಹೊಳಪಿದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 1, ಅದರ ಕರಗುವ ಬಿಂದು ಹೆಚ್ಚಾಗಿರುತ್ತದೆ. ಸೊ ವಿದ್ಯುತ್ ಬಲ್ಬ್ಗಳ ತಯಾರಿಕೆಯಲ್ಲಿ ಟಂಗಸ್ಟನ್ ಅನ್ನುವಂತಹ ಲೋಹವನ್ನ ಬಳಸಲು ಕಾರಣವೇನು ಅಂದ್ರೆ ಅದರ ಕರಗುವ ಬಿಂದು ಹೆಚ್ಚಾಗಿರುವ ಕಾರಣಗಳಿಂದ ವಿದ್ಯುತ್ ಬಲ್ಬ್ಗಳಲ್ಲಿ ಈ ಟಂಗಸ್ಟನ್ ಅನ್ನುವಂತಹ ತಂತಿಯನ್ನ ಬಳಸಲಾಗುತ್ತದೆ. ಸೊ ಈ ವಿದ್ಯುತ್ ಬಲ್ಬ್ಗಳನ್ನ ಕಂಡು ಹಿಡಿದವರು ಯಾರು? ಥಾಮಸ್ ಅಲ್ವಾ ಎಡಿಸನ್ ಅವರು ಈ ವಿದ್ಯುತ್ ಬಲ್ಬ್ಗಳನ್ನ ಕಂಡು ಹಿಡಿದಿದ್ದಾರೆ. ಸೊ ಈ ವಿದ್ಯುತ್ ಬಲ್ಬ್ನ ತಂತಿಯ ತಯಾರಿಕೆಯಲ್ಲಿ ಬಳಸುವಂತಹ ಲೋಹ ಯಾವುದು ಅಂದ್ರೆ ಟಂಗಸ್ಟನ್, ಅಂದ್ರೆ ಗಟ್ಟಿಯಾದ ಲೋಹವಾಗಿರುತ್ತದೆ. ಸೊ ಇದೇ ಟಂಗಸ್ಟನ್ ಅನ್ನ ಬಳಸಲು ಕಾರಣವೇನು ಅಂದ್ರೆ ಅಧಿಕ ಕರಗುವ ಬಿಂದುವನ್ನ ಹೊಂದಿದ್ದು ಕಡಿಮೆ ರೋಧವನ್ನ ತೋರಿಸುವುದರಿಂದ ಈ ಬಲ್ಬ್ಗಳಲ್ಲಿ ಈ ಟಂಗಸ್ಟನ್ ಅನ್ನುವಂತಹ ಲೋಹವನ್ನ ಬಳಸಲಾಗುತ್ತದೆ. ಹಾಗೂ ಇನ್ನೊಂದು ಈ ವಿದ್ಯುತ್ ಬಲ್ಬ್ನ ವಿಶೇಷತೆ ಏನು ಅಂದ್ರೆ, ವಿದ್ಯುತ್ ಬಲ್ಬ್ನ ಆಯುಷ್ಯವನ್ನ ಹೆಚ್ಚಿಸಲು ತುಂಬುವಂತಹ ಅನಿಲ ಯಾವುದು ಅಂತ ಹೇಳಿ ತುಂಬಾ ಸಾರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಸೊ ವಿದ್ಯುತ್ ಬಲ್ಬ್ನ ಆಯುಷ್ಯವನ್ನ ಹೆಚ್ಚಿಸಲು ತುಂಬುವ ಅನಿಲ ಯಾವುದು ಅಂದ್ರೆ ಆರ್ಗಾನ್ ಅಥವಾ ನೈಟ್ರೋಜನ್ ಅಂತ ಹೇಳಿ ಕರೆಯಲಾಗುತ್ತದೆ. ಸೊ ಆರ್ಗಾನ್ ಅಥವಾ ನೈಟ್ರೋಜನ್ ಅನ್ನ ವಿದ್ಯುತ್ ಬಲ್ಬ್ಗಳ ಆಯುಷ್ಯವನ್ನ ಹೆಚ್ಚಿಸಲು ತುಂಬುವಂತಹ ಅನಿಲವಾಗಿದೆ. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ HSTR ಹಾಗೂ GPSTR ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸಾಮಾನ್ಯ ವಿಭಾಗದಲ್ಲಿ ಕೇಳುವಂತಹ ಪ್ರಮುಖ 25 ಪ್ರಶ್ನೆಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಬಂದೇನು. ಸೊ ಈ ತರಗತಿ ಖಂಡಿತ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ಈ ತರಗತಿ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ತೆಗೆದುಕೊಂಡು ಬಂದು ನಿಮ್ಮೆದುರಿಗೆ ಸಾಲ್ವ್ ಮಾಡ್ತಾ ಹೋಗ್ತೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ಚಾನೆಲ್ ಅನ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಸ್ಗಳನ್ನ ನೋಡ್ತಾ ಹೋಗಿ ಅಂತ ಹೇಳ್ತಾ, ಸೊ ಇಲ್ಲಿಯವರೆಗೂ ಈ ತರಗತಿಯನ್ನ ವೀಕ್ಷಣೆ ಮಾಡಿದ ತಮಗೆಲ್ಲರಿಗೂ thank you so much.